ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ನಾಷ್ಟಕ್ಕಾಯಿತು, ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಲಂಚ್ ಕೂಡ ನಮಗೆ ಭಾಳ ಇಷ್ಟ ಆಗಿ ಒನ್ ಒನ್ ಪಾಟ್ ಮೀಲ್ ಅಥವಾ ಅನ್ನ ಉಳ್ದಿತ್ತಂದ್ರೆ ಮಾಡ್ಕೊಳಕ್ಕೆ ಭಾಳ ಚಲೋ ಆಗತ್ತೆ ನೋಡ್ರಿ ಇದು ಐಟಮ್. ಏನು ಭಾಳ ಇಂಗ್ರೀಡಿಯೆಂಟ್ಸ್ ಇಲ್ಲ, ಏನಿಲ್ಲ. ಯಾವುದಪ್ಪ ಅನ್ಕೊಂತಿರ್ಬೋದು ನೋಡ್ರಿ. ಇವತ್ತು ಪಾಲಕ್ ರೈಸ್ ಮಾಡಾತಿ ನಾನು. ಮೊದಲ ಪಾಲಕ್ನ ಸ್ವಚ್ಛಾಗಿ ತೊಳ್ಕೊಂಡು ಬಿಡೋಣ್ರಿ ಫಸ್ಟ್ ಸ್ವಲ್ಪ ತಣ್ಣ ನೀರಾಗ. ಆಮೇಲೆ ಬಿಸಿನೀರು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ನೆನೆ ಬಿಡೋಣ್ರಿ ಬಿಸಿನೀರಾಗ. ಹಂಗೆ ಒಂದಿಷ್ಟು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿನೂ ಅದ್ರಾಗನ ಬಿಸಿನೀರಾಗನ ಸ್ವಲ್ಪ ಬೆನ್ಯಾಕ ಇಟ್ಕೊಳೋಣ. ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಅದು ಆಗುತ್ತಲ್ಲ, ಹಿಂಗಾಗಿ ಸ್ವಲ್ಪ ಬಿಸಿ ನೀರು ಬೆಚ್ಚ ನೀರ್ನಾಗ ಹಸಿಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗೋದು ಕಡಿಮೆ ಆಗುತ್ತೆ. ಹಿಂಗಾಗಿ ಅದ್ರೊಳಗೆ ಹಾಕ್ತೀನಿ ನೋಡಿರಿ. ನಮ್ಮ ಮನ್ಯಾಗ ಪ್ರಾಬ್ಲಮ್ ಹೆಚ್ಚದ ಗ್ಯಾಸ್ಟ್ರಿಕ್. ಈಗ ನೋಡಿರಿ, ಒಂದು ಮಿಕ್ಸಿ ಜಾರಿಗೆ ಒಂದು ಇಂಚಿನಷ್ಟು ಅಲ್ಲ ಮತ್ತು ಒಂದು ಸಣ್ಣ ಗಡ್ಡಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೀ. ಆಮೇಲೆ ಈಗ ಸ್ವಲ್ಪ ಮೆತ್ತಗಾಗೈತ್ರಿ ಪಾಲಕ್, ಒಂದು ಹತ್ತು ನಿಮಿಷ ಆಗಿತ್ತು. ಹಿಂಗಾಗಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚಲೋತ್ನಾಗ ರುಬ್ಕೊಂಬಿಡೋಣಂತ್ರಿ. ನೈಸ್ ಪೇಸ್ಟ್ ಆಗ್ಬೇಕು ನೋಡ್ರಿ ಇದು. ನೋಡಿರಿ, ಪರ್ಫೆಕ್ಟ್ ಆಗೈತಿ. ಈಗ ಇದನ್ನು ಸೈಡ್ ಎತ್ತಿಟ್ಕೊಂಡು ಒಂದು ಬಾಣಲಿ ಇಟ್ಕೊಳೋಣ್ರಿ. ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಮತ್ತು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳೋನು. ಹಂಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳಮು. ನೆಕ್ಸ್ಟ್ ನೋಡಿರಿ, ಒಂದು ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಳಮಂತ್ರಿ. ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳೋಣಂತ. ಮಸಾಲೆ ಇಷ್ಟ ನೋಡಿರಿ, ಬಹಳ ಏನು ಮಸಾಲೆ ಹಾಕಂತಿಲ್ಲ ಇದಕ್ಕೆ. ಸಣ್ಣ ಹುಡ್ರಿಗೆ ದೊಡ್ಡೋರಿಗೆ ಎಲ್ಲರಿಗೂ ಭಾಳ ಇಷ್ಟ ಆಗುತ್ತೆ. ಹಂಗೆ ನೋಡಿರಿ, ಒಂದು ನಾಲ್ಕು ಬಾದಾಮಿ ಮತ್ತು ಒಂದು ನಾಲ್ಕು ಗೋಡಂಬಿನ ಹಾಕ್ಕೊಂಡೇನು ಟೇಸ್ಟಿಗೆ ಅಂತ. ನಿಮಗೆ ಬೇಕಾದ್ರೆ ಮನ್ಯಾಗಿದ್ರೆ ಹಾಕ್ಕೋಬೋದು, ಇರ್ಲಿಕ್ಕೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿ, ಚಲೋತ್ನಾಗ ಕೈ ಆಡ್ಸ್ಕೊಳೋಣಂತ. ಹಂಗೆ ಮಾರ್ಕೆಟಿಗೆ ಹೋದಾಗ ಬಟಾಣಿ ತಂದಿಟ್ಟಿದ್ದೆ ರೀ. ಭಾಳ ಚಲೋ ಫ್ರೆಶ್ ಬಂದಿದ್ದು ಬಟಾಣಿ ಕಾಳು ಬಿಡಿಸಿಟ್ಕೊಂಡು ಹಾಕ್ಕೊಂಡು ನೋಡಿರಿ. ಹಂಗೆ ಒಂದು ನಾಲ್ಕು ಉಳ್ಳಾಗಡ್ಡಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳೋಣಂತ. ಈಗೇನು ರುಬ್ಬಿಟ್ಕೊಂಡಿದ್ವಲ್ಲ ಪಾಲಕ್ ಪೇಸ್ಟ್, ಅದನ್ನು ಹಾಕ್ಕೊಳೋಣ. ಹಾಕ್ಕೊಂಡು ನೀಟಾಗಿ ಒಮ್ಮೆ ಸ್ಟಿರ್ ಮಾಡ್ಕೊಳೋಣ. ನೋಡಿರಿ, ಕುದ್ದೆಲ್ಲ ಅದ್ರದ್ದು ಹಸಿ ಘಾಟ್ ಹೋಗ್ಬೇಕು. ಆರ್ಲಿ ತನಕ ಹುರ್ಕೊಂಡು ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಳಮ್ರಿ. ಸಕ್ಕರೆ ಯಾಕೆ ಹಾಕ್ಕೋಬೇಕಂದ್ರೆ ಸ್ವಲ್ಪ ಪಾಲಕದ ಬಿಟರ್ನೆಸ್ ಇರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗಲಿ ಅಂಥೇಳಿ ಹಾಕ್ಕೊಂಡು ನೋಡಿರಿ ಸಕ್ಕರೆನ. ನಿಮಗೆ ಬೇಕಾದ್ರೆ ಹಾಕೋರಿ, ಇರ್ಲಿಕ್ಕೆ ಸ್ಕಿಪ್ ಮಾಡಿದ್ರೆ ನಡಿತೈತಿ.
ಈಗ ಮನ್ಯಾಗ ಮಾಡಿಟ್ಟಿದ್ದ ಗರಂ ಮಸಾಲೆ ಇತ್ತು. ಗರಂ ಮಸಾಲ ಅನ್ನೋಕ್ಕಿಂತ ಇದಕ್ಕೆ ನಾನು ಏನು ಹಾಕಿಲ್ಲ ನೋಡಿರಿ. ಅದು ಸ್ವಲ್ಪ ಚಕ್ಕಿ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಅಷ್ಟೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ರೀ. ಧನಿಯಾ ಒಂದು ಸ್ವಲ್ಪ. ಈಗ ನೋಡಿರಿ, ಅನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣಂತ. ಮಸ್ತಾಗಿ ನೋಡಿರಿ ಎಷ್ಟು ಗ್ರೀನ್ ಕಲರ್ ಕಾಣಕತ್ತೈತಿ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನಾನ ಕಟ್ ಮಾಡಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಬಿಡೋಣ ರೀ. ಲಾಸ್ಟಿಗೆ ಒಂದು ಅರ್ಧ ಲಿಂಬೆಹಣ್ಣು ಬೇಕಾದರೆ ಹಾಕ್ಕೊಡ್ರಿ, ಆದ್ರೆ ಲಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಪಾಲಕದ್ದು. ಈಗ ನೋಡಿರಿ ನೀಟಾಗಿ ಒಮ್ಮೆ ಕಲ್ಸ್ಕೊಂಬಿಟ್ರೆ ಪಾಲಕ್ ರೈಸ್ ರೆಡಿ ಆಗೇ ಬಿಡುತ್ತೆ ನೋಡಿರಿ. ಈ ಸೀಸನ್ಯಾಗ ಬಟಾಣಿ ಕಾಳು ಭಾಳ ಅಲ್ರಿ ಸಿಕ್ಕೋದು. ಹಸಿ ಬಟಾಣಿ ಸಿಪ್ಪೆ ಸುಲಿದು ಮಾಡಾಕ ಭಾಳ ಖುಷಿ ಆಗುತ್ತೆ. ಮತ್ತು ನೋಡಾಕೂ ಅಷ್ಟೇ ಚಂದ ಆಗೈತೆ ನೋಡಿರಿ, ಕಲರ್ ಗ್ರೀನ್ ಕಲರ್ ಆಗೈತಿ ಅನ್ನ. ಉದುರು ಉದುರಾಗಿ ಮಸ್ತ್ ಬಂದೈತೆ ನೋಡಿರಿ ಅನ್ನ. ನೀವು ಮನ್ಯಾಗ ಟ್ರೈ ಮಾಡಿರಿ ಒಮ್ಮೆ, ಹೆಂಗಾಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ. ನಾನು ನಾ ಮಾಡೋ ಅಡುಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಧನ್ಯವಾದ ರೀ ವಿಡಿಯೋ ನೋಡಿ.